ಇರ್ತಕ್ಕಂತಹ ಎಲ್ಲ ಗಣ್ಯರೇ ಮತ್ತು ಮುಂಭಾಗದಲ್ಲಿರುವ ಎಲ್ಲ ಸಹೃದಯರಿಗೆ ನಮಸ್ಕರಿಸುತ್ತಾ, ನಿರಂತರದ ನಮ್ಮ ಪ್ರಯಾಣ ಈ 30 ದಿನಗಳು ಬಹಳ ಅದ್ಭುತವಾಗಿತ್ತು. ನಿರಂತರ ಅದರ ಜೊತೆಗೆ ನಾವು ಸಹಜರಂಗವಾಗಿ ನಿರಂತರವೆಂಬ ನದಿಯಲ್ಲಿ ನಾವು ಸಹಜರಂಗವಾಗಿ ಒಂದು ಬಿಂದುವಾಗಿ ಸೇರ್ಕೊಳ್ತಾ ಇದ್ದೇವೆ, ಒಂದು ದೊಡ್ಡ ನದಿಗೆ ಸೇರ್ಕೊಳ್ತಾ ಇದ್ದೇವೆ ಅನ್ನುವ ಒಂದು ಹೆಮ್ಮೆ ನನಗಿದೆ. ಕಳೆದಂಥ 30 ದಿನಗಳಲ್ಲಿ ಕೂಡ ಪ್ರತಿದಿನ ಪ್ರತಿ ಕ್ಷಣವೂ ಒಂದೊಂದು ಪಾಠ ಕಲ್ತಿದ್ದೇವೆ. ನಿರಂತರ ಮತ್ತು ಸಹಜರಂಗ ನಮಗೆ ಕಲಿಸ್ಕೊಟ್ಟಂತಹ ಪಾಠಗಳು ಏನು ಅಂತ ಹೇಳಿದ್ರೆ, ಏನನ್ನು ಬೇಕಾದರೂ ಓದು, ಏನನ್ನು ಬೇಕಾದರೂ ಕಲಿ, ಏನಾದರೂ ಆಗು, ಏನೇ ಸಾಧನೆ ಮಾಡು, ಅಥವಾ ಇನ್ನೇನನ್ನಾದರೂ ಸಾಹಸ ಸಾಧನೆ ಏನನ್ನಾದರೂ ಮಾಡು, ಆದರೆ ಮೊದಲು ನಾವು ಸಂವೇದನಾಶೀಲವಾದಂತಹ ಮನುಷ್ಯರಾಗಬೇಕು ಅನ್ನೋದನ್ನು ಸಹಜರಂಗ ನಮಗೆ ಕಲಿಸ್ಕೊಟ್ಟಿದೆ. ಅದರ ಜೊತೆಗೆ ನಿರಂತರದ ಮತ್ತು ಸಹಜರಂಗದ ಈ ಸುದೀರ್ಘ ಇತಿಹಾಸವನ್ನು ನಾವು ಗಮನಿಸಿಕೊಂಡ್ರೆ ಇದು 17ನೇ ಸಹಜರಂಗ ಅಂತ ನಾವು ತಿಳ್ಕೊಂಡಿದ್ದೇವೆ. 17ನೇ ಸಹಜರಂಗದ ನನಗಿರುವಂಥ ಹೆಮ್ಮೆ ಏನು ಅಂತ ಹೇಳಿದರೆ, 17, 16 ಸಹಜರಂಗವನ್ನು ಎಷ್ಟು ಡಿಫರೆಂಟಾಗಿ ಮಾಡ್ಕೊಂಡು ಬಂದಿದೆ ಅಂತ ಹೇಳಿದ್ರೆ, ಪ್ರತಿ ವರ್ಷ ಹೊಸ ನಾಟಕ. ಒಂದು ನಾಟಕವನ್ನು ನಾವು ಸಾಮಾನ್ಯವಾಗಿ ಕಾಣ್ತೇವೆ, ಒಂದು ನಾಟಕವನ್ನು ನಾವು 4-5 ವರ್ಷ ಅದನ್ನೇ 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 ರಿಪೀಟ್ ಮಾಡ್ಕೊಂಡು ಬರುವಂಥದ್ದು, ಅಥವಾ ಕೆಲವೊಂದು ಗೆಸ್ಟ್ ಲೆಕ್ಚರ್ಸ್ ಆಗಿರ್ಬೋದು, ಅಥವಾ ಕೆಲವೊಂದು ತುಂಬತಕ್ಕಂಥ ಚಿಂತನೆಗಳಾಗಿರ್ಬೋದು, ಮತ್ತೆ ರಿಪೀಟೆಡ್ ಆಗಿ ಕಾಣ್ತದೆ. ಬಟ್ ಸಹಜರಂಗ ಪ್ರತಿ ವರ್ಷ ಹೊಸ ನಾಟಕ, ಹೊಸ ಚಿಂತನೆ, ಹೊಸ ಬೆಳವಣಿಗೆ, ಹೊಸ ವ್ಯಕ್ತಿಗಳು, ಹೊಸ ಮುಖಗಳು ನಾವು ಸೇರಿಕೊಳ್ಳತಕ್ಕಂಥದ್ದು. ಹೀಗೆ ಹೊಸತನ್ನು ಸೃಷ್ಟಿ ಮಾಡತಕ್ಕಂಥ ಕೆಲಸವನ್ನು ಸಹಜರಂಗ ಮತ್ತು ನಿರಂತರವಾಗಿ ಮಾಡ್ತಾ ಇದೆ, ಅಷ್ಟೇ ಸಹಜವಾಗಿ ಮಾಡ್ತಾ ಇದೆ ಅನ್ನುವಂಥ ಮಾತುಗಳೊಂದಿಗೆ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಸಹಜರಂಗಕ್ಕೆ ತೀರಾ ಆಕಸ್ಮಿಕವಾಗಿ ಸೇರಿಕೊಂಡವರು ಅಥವಾ ನಾವು ಸೇರಿಕೊಂಡವರು ಒಂದಷ್ಟು ಜನ ಸ್ನೇಹಿತರು. ಸಹಜರಂಗ ಅಷ್ಟೇ ಸಹಜವಾಗಿ ನಮ್ಮನ್ನು ಅದರೊಳಗೆ ಸೇರಿಸಿಕೊಂಡಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿರಂತರ ತಂಡ ಒಂದು ರೀತಿಯಲ್ಲಿ ಇಷ್ಟು ವರ್ಷಗಳು ಒಂದು ನಡೆಸ್ಕೊಂಡು ಬಂದಂಥ ಒಂದು ಅದರ ಒಂದು ಏನು ಮೋಟೋ ಅಂತ ನಾವೇನು ಕರಿತೇವೆ, ಅದನ್ನು ನಾವು ಒಂದು ತಿಂಗಳಲ್ಲಿ ಬಹುಶಃ ಕಲೀಲಿಕ್ಕಾಗ್ಲಿಕ್ಕಿಲ್ಲ. ಕಲ್ತದ್ದು ಬಹಳ ಇದೆ ಒಂದು ತಿಂಗಳಲ್ಲಿ, ಆದರೆ ಅದನ್ನು ಅರಗಿಸಿಕೊಂಡು ಅದನ್ನು ಅಳವಡಿಸಿಕೊಂಡು ನಾವು ಮುಂದುವರಿಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ. ಒಂದು ಪ್ಯಾಟರ್ನ್ ಅಂತ ನಾವು ಏನು ಕಾಲೇಜುಗಳಲ್ಲಿ ಅಥವಾ ಶಾಲೆಗಳಲ್ಲಿ ನಾವು ಅದನ್ನು ನಾವು ಅಭ್ಯಸಿಸ್ತೇವೋ ಅದಕ್ಕಿಂತ ಭಿನ್ನವಾಗಿ ಆಟ, ಪಾಠ, ಊಟ ಎಲ್ಲದರಲ್ಲೂ ಜೊತೆಯಾಗಿ ಗೆಳೆಯರೇ ಅಂತ ಹೇಳಿಕೊಂಡು ವಯಸ್ಸಿನ ಯಾವುದೇ ಮಿತಿ ಇಲ್ಲದೆ ಸೇರಿಕೊಳ್ಳುವಂತಹ ಒಂದು ಆ ಬಳಗ ಏನಿದೆ ಅಷ್ಟೇ ಆಪ್ತವಾಗಿ ನಮ್ಮನ್ನು ಅಪ್ಪಿಕೊಂಡಿದೆ ಅಂತ ಹೇಳ್ತೇನೆ. ಈಗಾಗಲೇ ಸ್ನೇಹಿತರು ಹೇಳಿದ್ರು, ಸಂವೇದನಾಶೀಲ ಒಂದು.
ಸಂವೇದನಾಶೀಲತೆಯನ್ನು ನಾವು ಇಲ್ಲಿ ಹುಡುಕಬಹುದಾಗಿದೆ ಅಥವಾ ಹುಡುಕುವಂಥ ಒಂದು ಸ್ಪಂದನೆಯನ್ನು ನಾವು ಗಳಿಸಿಕೊಳ್ಳುವ ಒಂದು ಅವಕಾಶವನ್ನು ನಮಗೆ ನಿರಂತರ ತಂಡ ಅಥವಾ ಸಹಜರಂಗದಲ್ಲಿ ನಾವು ಕಲಿಯುವ ಒಂದು ಅವಕಾಶ ದಕ್ಕಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳಷ್ಟು ಮಾತು, ಬಹಳಷ್ಟನ್ನ ಕಲ್ತದ್ದನ್ನು ಹಂಚಿಕೊಳ್ಳುವ ಅವಕಾಶ ಮುಂದೆಯೂ ಹೀಗೆ ಸಿಗ್ತಾ ಇರಲಿ ಅನ್ನುವ ಒಂದು ಆಶಯದೊಂದಿಗೆ ನನ್ನ ಮಾತುಗಳನ್ನು ಇಲ್ಲಿ ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಗಣ್ಯರಿಗೆ ಮತ್ತು ಬಂದಿರೋ ಎಲ್ಲ ಪ್ರೇಕ್ಷಕರಿಗೂ ಎಲ್ಲರಿಗೂ ನಮಸ್ಕಾರಗಳು. ಈ ಸಹಜರಂಗದ 30 ದಿನಗಳು 30 ದಿನಗಳ ಥರಾನೇ ಇರಲಿಲ್ಲ. ಎರಡು ಥರಾನೂ ಅನ್ನಿಸ್ತು. ಒಂದು ತುಂಬ ಬೇಗ ಮುಗ್ದೋಯ್ತಲ್ಲ ಅಂತಲೂ ಅನ್ನಿಸ್ಬಿಡ್ತು. ಹಾಗೆ ಆ ಒಂದೊಂದು ದಿನಾನೂ ಒಂದು ಈ ದಿನದಲ್ಲಿ ಎಷ್ಟು ಕಲ್ತ್ವಿ ಅಂತಲೂ ಅನ್ನಿಸ್ತು. ತುಂಬ ಲಾಂಗ್ ಲಾಸ್ಟಿಂಗ್ ಆಗಿ ಕೂಡ ಇತ್ತು. ಒಂದು ಒಳ್ಳೆ ಗುರುಗಳು ಸಿಕ್ಕಿದ್ರು, ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು, ಅದಕ್ಕೆ ಮತ್ತು ಒಂದು ಒಳ್ಳೆ ಎನ್ವೈರ್ನ್ಮೆಂಟನ್ನು ಪರಿಚಯ ಮಾಡಿಕೊಡ್ತು. ಅದಕ್ಕೆ ನಾನು I am very heartfully thankful for the teachers ಮತ್ತು ಎಲ್ಲರಿಗೂ ಕೂಡ, ನಮ್ಮ ಸೀನಿಯರ್ಸ್ಗೆ ಎಲ್ಲರಿಗೂ ಕೂಡ. ಈ 30 ದಿನದಲ್ಲಿ ನಾವೇನು ಕಲ್ತ್ವೋ ಅದು ತುಂಬ ಸಹಜವಾಗಿ ಹಾಗೂ ಸಂಕ್ಷಿಪ್ತವಾಗಿ ಕಲ್ತ್ವಿ. ಎಲ್ಲನೂ ಕಲ್ತ್ವಿ ಮತ್ತು ಏನೂ ಕಲೀಲಿಲ್ಲ ಅಂತ ಹೇಳ್ಬೋದು. ಇನ್ನೂ ತುಂಬ ಇದೆ, ಒಂದು ಸಾಗರದ ಒಂದು ಡ್ರಾಪ್ ಅಷ್ಟು ನಮಗೆ ಪರಿಚಯ ಮಾಡಿಕೊಡ್ತು, ಹಾಗೆ ತುಂಬ ಸಂಕ್ಷಿಪ್ತವಾಗಿ ಪರಿಚಯ ಮಾಡಿಕೊಡ್ತು ಅಂತ ನನಗೆ ತುಂಬ ಖುಷಿ ಆಗ್ತಿದೆ. ಸೊ ಒಂದು ಫಿಸಿಕಲ್ ಆಕ್ಟಿವಿಟೀಸ್ ಆಗಲಿ.